ಸಿಬ್ಬಂದಿ ವರ್ಗದವರು, SDMC ಸದಸ್ಯರು ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ॐ असतो मा सद्गमय, तमसो मा ज्योतिर्गमय, मृत्योर्मा अमृतंगमय। ॐ शांति शांति शांति।
ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಏನು ಈ ಕ್ರೀಡಾ ಉತ್ಸವ 3 ದಿನಗಳಿಂದ ಅದ್ದೂರಿಯಾಗಿ ನಡೀತದೆ. ಈ ಒಂದು ಸಮಾರಂಭ ಈ ಒಂದು ಕ್ರೀಡೋತ್ಸವಕ್ಕೆ ಸಾಕ್ಷಿಯಾಗಿ ನಿಂತಿದೆ. ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ದಿವಂಗತ ಆಲಂಗೂರು ಸೀನಣ್ಣನವರ ಭಾವಚಿತ್ರವನ್ನು ಅನಾವರಣ ಮಾಡಬೇಕಾಗಿ ನಮ್ಮ ಹಿರಿಯರು.
ಹೇಳ್ಬೇಕಾದ್ರೆ ಹೇಳ್ರಿ ನಮಸ್ಕಾರ ಅಂತ.
ನಮಸ್ಕಾರ ಅಂತ ಹೇಳಿ ಜೋರು.
ಇರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಗಂಗರಾಮೇಶ್ ಸರ್ ಅವರೇ, ವೇದಿಕೆ ಮೇಲೆ LPH ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟಗಿರಿಯಪ್ಪ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿತೈಷಿಗಳು ಹಾಗೂ ಸಹಕಾರಿ ಬಂಧುಗಳಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಸರ್ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಲಕ್ಷ್ಮಣ ಅವರೇ, ಈ ಪಂಚಾಯತಿಯ ಅಧ್ಯಕ್ಷರು, ಆಕ್ಟಿವ್ ಅಧ್ಯಕ್ಷರು ಅಂತ ಹೇಳ್ಬೋದು. ಬಹುಶಃ ಈ ಕಾರ್ಯಕ್ರಮ ಮಾಡ್ಬೇಕಂತ ಸುಮಾರು ಒಂದು 20 ಸರಿ 30 ಸರಿ ಕಾಲ್ ಮಾಡಿ ವಯಸ್ಸು ಹುಡುಗನಂತೆ ಆಕ್ಟಿವ್ ಆಗಿ ನನ್ನನ್ನು ಹಠಪಟ್ಟು ಈ ಕಾರ್ಯಕ್ರಮನ ಮಾಡ್ಲೇಬೇಕಂತ ಹಠಪಟ್ಟಿರ್ತಕ್ಕಂಥ ತಂದೆ ಸಮಾನರಾಗಿರ್ತಕ್ಕಂಥ ಮುನ್ಸ್ವಾಮಿಗೌಡರು, ಅದಕ್ಕೆ ಸಾಥ್ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರುಗಳು. ಬಹುಶಃ ಇವತ್ತು ವೇದಿಕೆ ಮೇಲೆ ನಾನು ಫಸ್ಟ್ ಬಂದಾಗ ವೇದಿಕೆ ಮೇಲೆ ಕೂತಾಗ ಇದಾವುದೋ ರಾಜಕೀಯ ಫಂಕ್ಷನ್ ಅನಿಸ್ತು. ಎಲ್ರಿಗೂ ಟವಲ್ ಕುಮ್ಮಿದ್ದು ಕುಮ್ಮಿದ್ದೆ ಕುಮ್ಮಿದ್ದು ಕುಮ್ಮಿದೆ ಅದಲ್ವಾ. ನಾನು ಅನ್ಕೊಂಡೆ ಯಾವ್ದೋ ಗಂಡು ಗಂಡು ತಂದ್ಬಿಟ್ಟಿರಪ್ಪ ವಾಕ್ತಾವ್ ನೋಡಿ ಎಲ್ರಿಗೂ ಅನ್ಕೊಂಡೆ. ಬಟ್ ಒಂದು ಈ ಸ್ಕೂಲಲ್ಲಿ ಕಂಡಿದ್ದು ಒಂದು ವಿಚಾರ ಏನಂತಂದ್ರೆ, ಪಬ್ಲಿಕ್ ಮತ್ತು ಸ್ಕೂಲ್ ಒಡನಾಟ, ನಾಗರಿಕರು ಮತ್ತು ಸ್ಕೂಲ್ ಒಡನಾಟ ಇದೆಯಲ್ಲ, ಇದು ನಮ್ಮ ಸ್ಕೂಲು ಅಂತ ಯಾವತ್ತು ನಾಗರಿಕರಿಗೆ ಬರ್ತದೆ ಅವತ್ತು ಯಾರು ಎತ್ತು ಎಮ್ಮೆ ಹೊಡೆಯಲ್ಲ. ಯಾರು ಅವ್ರು ಬರಲ್ವ ಅವರು ಸಿಕ್ಕಿದ್ದ ಚಾನ್ಸ್ ಅಂತ ಬಿಡ್ತಾರೆ ಅವ್ರು. ಅದಕ್ಕೆ ನಿಮ್ಮ ಶಾಲೆಯನ್ನ ತುಂಬಾ ಅಭೂತಪೂರ್ವವಾಗಿದೆ. ನಾನು ಕುರುಡುಮಲೆ ಬಾಳಸಂದ್ರ ಬಹುಶಃ ಇದೇ ಸ್ಕೂಲ್ ಇಷ್ಟು ದೊಡ್ಡ ಕಾಂಪೌಂಡ್ ನೋಡ್ತಾರೆ, ತುಂಬಾ ಅದ್ಭುತ ಕಾಂಪೌಂಡ್ ಇದೆ. ಅದ 3 ತಿಂಗಳು ಮಾರ್ಗಿದ ಹೋಗ್ಬಿಡ್ರಿ, ಅದು ವ್ಯಾಲ್ಯೂ ಜಾಸ್ತಿ ಇಲ್ಲ ಇಲ್ಲಿ ಸ್ಕೂಲ್ ಇದೆ, ಅದಕ್ಕೋಸ್ಕರ ಇಲ್ಲ. ನನಗೆ ಇವತ್ತು ಇಂಥ ಪುಣ್ಯದ ಒಂದು ದಿನ ಅಂತ ಬರುತ್ತೆ ಅಂತ ಹೇಳ್ಕೊಂಡಿಲ್ಲ. ಶಾಲಂಗೂರು ಮಹಾನುಭಾವನ ಒಂದು ಫೋಟೋ ಅನಾವರಣ ಮಾಡೋ ಒಂದು ಅವಕಾಶ ನಂಗೆ ಸಿಕ್ತು. ಅವರಿಂದಲೇ ಸ್ಕೂಲು ಉದ್ಭವ ಆಗಿದ್ದು. ನನಗೆ ಈ ಊರಿನ ಮತ್ತು ಸುತ್ತಮುತ್ತಿನ ಈ ಪಂಚಾಯತಿಯಲ್ಲಿರ್ತಕ್ಕಂಥ ನಾಗರಿಕ ಬಂಧುಗಳಲ್ಲಿ, ಲೀಡರ್ಸ್ ಅಲ್ಲಿ ತುಂಬಾ ಕಾಳಜಿ ಇಷ್ಟ ಆಯ್ತು. ಮಾಡ್ಬೇಕು ಮಾಡ್ಬೇಕು, ಏನಾದ್ರೂ ಮಾಡ್ಬೇಕನ್ನೋ ಇಷ್ಟ ಆಯ್ತು. ಈಗಾಗ್ಲೇ 3 ಕೊಠಡಿ ಪ್ರಪೋಸಲ್ ಕಳಿಸ್ಬಿಟ್ಟಿದ್ವಿ. ನೀವು ಹೇಳಕ್ಕಿಂತ ಮುಂಚೆ ನಾವು BO ಹತ್ರ ಮಾತಾಡ್ಕೊಂಡಿದೀವಿ. ಯಾವಾಗ ಯಾವ ಟೈಮಲ್ಲಿ ಬರುತ್ತೆ ಗೊತ್ತಿಲ್ಲ, ಮೇ ಬಿ ಇದು ತಿಂಗಳಾಗ್ಬೋದು, 2 ತಿಂಗಳಾಗ್ಬೋದು. 3 ಕೊಠಡಿ ನಿಮ್ಗೆ ಅಲಾಟ್ ಮಾಡಿದೀವಿ, ಖಂಡಿತವಾಗ್ಲೂ ಬರ್ತದೆ. ಇನ್ನೊಂದು ವಿಷಯ ಹೇಳ್ತಕ್ಕಂಥ ನಾಗರಿಕ ಬಂಧುಗಳಲ್ಲಿ ಹೇಳ್ತಕ್ಕಂಥ ನನ್ನ ನಾಯಕರಲ್ಲಿ, ಇವತ್ತು ನರೇಗಾದಲ್ಲಿ ಸಾವಿರಾರು ಕೋಟಿ ದುಡ್ಡು ಬರ್ತಾ ಇದೆ. ಯಾರಾದ್ರೂ ಕಾಂಪೌಂಡ್ ಕೊಟ್ಟಿ ದುಡ್ಡು ನಾನು ಕೊಡ್ತೀನಿ. ನರೇಗಾ ವರ್ಕ್ ಸ್ಟಾರ್ಟ್ ಮಾಡಿ. ಈ ಗ್ರಾಮ ಪಂಚಾಯತ್ ಸದಸ್ಯ ಇದ್ರಲ್ಲ, ನರೇಗಾದಲ್ಲಿ ನಾಳೆ ವರ್ಕ್ ಸ್ಟಾರ್ಟ್ ಮಾಡಿ. ಸಾವಿರಾರು ಕೋಟಿ ಸೆಂಟ್ರಲ್ ಗೌರ್ಮೆಂಟ್ ನರೇಗಾದಲ್ಲಿ ಬರ್ತಾ ಇದೆ. ನಾವು ಶಾಲೆ ಕಾಂಪೌಂಡ್ ಕಟ್ಬೋದು. ಯಾರಾದ್ರೂ ಬೇಗ ಮುಂದೆ ಬಂದು ನನ್ನ ಮೀಟ್ ಮಾಡಿ ಕಟ್ಟಿ, ಖಂಡಿತವಾಗ್ಲೂ ಆ ದುಡ್ಡು ಕೊಡ್ಸತಕ್ಕ ಜವಾಬ್ದಾರಿ ನಾನು ಹೊತ್ಕೊಂತೀನಿ. ನಮ್ ಕೈಯಲ್ಲೇ ಬೆಣ್ಣೆ ಇಟ್ಕೊಂಡು ಊರೆಲ್ಲ ತುಪ್ಪಕ್ಕೆ ಓಡಾಡ್ತಾ ಇದೀವಿ ನಾವೆಲ್ಲ. ಕೈಯಲ್ಲಿ ಬೆಣ್ಣೆ ಇಟ್ಕೊಂಡು ಊರಲ್ಲಿ ತುಪ್ಪೆಲ್ಲ ಓಡಾಡ್ತಾ ಇದೀವಿ. ಎಂತ ಅದ್ಭುತ ಶಾಲೆ ನಿರ್ಮಿಸಿದ್ರಿ ನೀವು. ಈ ಶಾಲೆಯ ಒಂದು ತಂಡಕ್ಕೆ, ಶಿಕ್ಷಣ ತಂಡಕ್ಕೆ ಒಂದು ಮಾತು ಹೇಳ್ತೀನಿ. ಯಾವ್ದನ್ನ ಒಂದು ದಿವಸ ನೀವು ನಾವು ಸೇರ್ಕೊಂಡು ಒಂದು ದಿವಸ ಈ ದೈಹಿಕ ಶಿಕ್ಷಣ ಅಂತ ಏನಾಗ್ಬಿಟ್ಟಿದೆ ಅಂತಂದ್ರೆ, ಈ ತೆಲುಗು ಒಂದು ಮಾತು ಹೇಳ್ತಾರೆ, ಏನಂತಂದ್ರೆ ಊರ್ಗ್ ಬಂದು ನೀರ್ ಬರ್ದಿರ್ತಾಳಲ್ವಾ, ಹೌದಾನೆ? ಈ ವರ್ಷಕ್ಕೊಂದ್ಸರಿ ಮಾತ್ರ ಕಾಣಿಸುತ್ತೆ ನಿಮ್ಗೆ ಏನೋ ಈ ದೈಹಿಕ ಶಿಕ್ಷಣ, ನೀವು ಕಾಣಿಸೋದಿಲ್ಲ. ಯಾಕೆ ಹೇಳಿ? ಇದಂತ ಶೋಚನೆ. ಮಕ್ಕಳಿಗೆ 24 ಗಂಟೆ ಪಾಠ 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 ಅನ್ನೋದ್ ಬಿಟ್ರೆ ದೈಹಿಕವಾಗಿ ಮತ್ತು ಅವರು ಸಾಂಸ್ಕೃತಿಕವಾಗಿ ಮುಂದೆ ಬರ್ತಾವ್ರ ಇಲ್ಲ ಅಂತ ನಾವು ಅದ್ರ ಬಗ್ಗೆ ಒತ್ತು ಕೊಟ್ಟು ನೋಡ್ಬೇಕಂತ ಪರಿಸ್ಥಿತಿ ಇವತ್ತು ಬಂದಿದೆ. 24 ಗಂಟೆ ನಮ್ಮ ಸ್ಕೂಲ್ ಪರ್ಸೆಂಟೇಜ್ ಎಷ್ಟು, ನಮ್ಮ ಸ್ಕೂಲ್ ಪರ್ಸೆಂಟೇಜ್, ಅವ್ರಿಗಿಂತ ನಾವು ಫಸ್ಟ್, ನಮ್ಗಿಂತ ಅವ್ರು ಫಸ್ಟ್. ಇದು ಶಾಲೆಯ ಒಂದು ಇದನ್ನ ಸಂಪ್ರದಾಯ ಹೋಗ್ಬೇಕಾಗುತ್ತೆ. ದೈಹಿಕವಾಗಿ ಒತ್ತು ನಾವು ಹೋಗ್ಕೊಡ್ಬೇಕಾಗಿದೆ. ಯಥೇಚ್ಛವಾಗಿ ಯೋಗ ಬಗ್ಗೆ ನಾನೊಂದು ಮಾತಾಡ್ತೀನಿ. ಪ್ರತಿ ವಾರ 1 ಗಂಟೆ ಯೋಗ ಶಾಲೆ ಸ್ಟಾರ್ಟ್ ಮಾಡಿ. ಇಡೀ ಎಲ್ಲ ಒಂದು ಹೈಸ್ಕೂಲ್ ಅಲ್ಲಿ ಯೋಗನ ಸ್ಟಾರ್ಟ್ ಮಾಡಿ. ಮಕ್ಕಳಿಗೆ ಅದು ಮುಂದೆ ಒಳ್ಳೆ ಪಾಠ ಆಗುತ್ತೆ. ಅದು ಮುಂದೆ ಒಳ್ಳೆ ಪಾಠ ಆದ್ರೂ ಬರ್ತದೆ, ಬುಕ್ ಆದ್ರೂ ಬರ್ಬೋದು ಯೋಗ. ಇವತ್ತು ಇಡೀ ಇಂಟರ್ನ್ಯಾಷನಲ್ ಯೋಗ ಬರ್ತಾ ಇದೆ ಅಲ್ವಾ? ಇವತ್ತು ಈ ಸುದಿನವನ್ನ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇನ್ನ ನನ್ನ ನೆಚ್ಚಿನ ನನ್ನ ದೈಹಿಕ ಶಿಕ್ಷಣ ಪಾಪ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ನಾನು ಮೊನ್ನೆ ಸ್ಟಡಿ ಮಾಡಿದೆ, ಎಲ್ಲರೂ ಕರೆದು LHL ನಿಮ್ಮ ಸಂಘನ ಕರೆದು ಸ್ಟಡಿ ಮಾಡಿದೆ. ನಾನೇನ್ ಸಬ್ಜೆಕ್ಟ್ ಮಾತಾಡ್ಬೋದು LHL ಅಂತ ಅಂದ್ಬಿಟ್ಟು, ಸಾರಿ ಸೆಷನ್ ಅಲ್ಲಿ ಮಾತಾಡಿದೆ. ನನಗೆ ಒಂಥರ ನೋವಾಯ್ತು, ಈ ಮಟ್ಟಕ್ಕಿದಾರ ಇವರು ಅಂತ ಅಂದ್ಬಿಟ್ಟು. ಎಲ್ಲರ ಬಗ್ಗೆ ಕಾಳಜಿ ಸರ್ಕಾರಕ್ಕೆ, ಬಟ್ ಇವ್ರ ಬಗ್ಗೆ ಬಿಟ್ಟು ಖಂಡಿತವಾಗ್ಲೂ ನಾನು ಮಾತು ಕೊಡ್ತಾ ಇದ್ದೀನಿ ಸರ್. ಡಿಸೆಂಬರ್ 14ರಿಂದ 18 ಒಳಗಡೆ ಒಂದು ಅರ್ಧ ಗಂಟೆ ಟೈಮ್ ತಗೊಂಡು ಗಮನ ಸೆಳೆತಕ್ಕಂಥ ಕಾರ್ಯಕ್ರಮದಲ್ಲಿ ನಿಮ್ಗೋಸ್ಕರ ನಾನು ಸೆಷನ್ ಅಲ್ಲಿ ಮಾತಾಡ್ತೀನಿ ಸರ್, ನಿಮ್ಗೋಸ್ಕರ ಸೆಷನ್ ಮಾತಾಡ್ತೀನಿ, ಹೌದಲ್ವಾ? ಖಂಡಿತವಾಗ್ಲೂ ಮಾತಾಡ್ತೀನಿ. ಇವತ್ತೇನು ಅಭಿನವ ಸಂಬಂಧ ಇದೆ, ಎಲ್ಲರೂ ಹಾಕೊಂಡು ಇವತ್ತು ಈ ಕಾರ್ಯಕ್ರಮ ಮಾಡಿದಿರಿ. ಯಾಕಂದ್ರೆ ಇದು ನಮ್ದು ಬರದಾದಕ್ಕಂತ ಒಂದು, ನಮ್ಮಲ್ಲಿ ದುಡ್ಡಿಲ್ಲ, ನಮ್ಮಲ್ಲಿ ದುಡ್ಡಿಲ್ಲ. ಶಾಸಕನು ಅಂತಂದ್ರೆ ಈ ಕೋಟಿಗಟ್ಟಲೆ ವಸ್ತುಲಿ ಅನ್ಕೊಂಡ್ಬಿಟ್ಟದಲ್ಲ. ನಮ್ಮ ಪರಿಸ್ಥಿತಿ BO ಮಾತ್ರ ಗೊತ್ತ, ಯಾರಿಗೂ ಗೊತ್ತಿಲ್ಲ ನಮ್ಗೆ. ಇವತ್ತು ಸರ್ಕಾರದಲ್ಲಿ ಒಂದು ಪುಡಿ ಗಾಸು ಕೊಡ್ತಾ ಇಲ್ಲ.
ಶೈಕ್ಷಣಿಕ ಶಿಕ್ಷಣಕ್ಕೆ ಪುಡಿ ಕಾಸು ಕೊಡ್ತಾ ಇಲ್ಲ. ಇವತ್ತು ನನಗೆ ಬಂದಿದ್ದ ಅಮೌಂಟ್ ಅಲ್ಲಿ ಸುಮಾರು 1,40,00,000 ರೂಪಾಯಿದಲ್ಲಿ ರಿಪೇರಿ ಮಾಡಿಸ್ತಾ ಇದ್ದೀನಿ, ಸೋರ ಅಂತ ರಿಪೇರಿ ಮಾಡಿಸ್ತಾ ಇದ್ದೀನಿ. ಸರ್ಕಾರದ ದುಡ್ಡು ಕೇಳಿದ್ರೆ ಒಂದೇ ಒಂದ್ ರೂಪಾಯಿ ಸರ್, ಈ ವರ್ಷ ಒಂದೇ ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲ ನಮ್ಗೆ ಯಾವ್ದೇ ಸ್ಕೂಲ್ಗಳಿಗೆ. ನಾವು ಹೇಗೆ ಮಾಡ್ಬೇಕನ್ನೋದು ಗೊತ್ತಾಗ್ತಾ ಇಲ್ಲ. ಇನ್ನೊಂದು ಕತೆ ಹೋಗ್ಲಿ, ನೆಕ್ಸ್ಟ್ ಮಂತ್ ನೆಕ್ಸ್ಟ್ 2 ಮಂತ್ಸ್ ಇಂದ ಶಿಕ್ಷಕರಿಗೆ ಕೊಡ್ತಕ್ಕಂಥ ಸ್ಯಾಲ್ರಿ ಕೂಡ ಬರ್ತಾ ಇಲ್ಲ, ಆಗ್ತಾ ಇಲ್ಲ. ಆ ಮಟ್ಟಕ್ಕೆ ಈ ಒಂದು ಸರ್ಕಾರ ಹೋಗ್ತಾ ಇದೆ, ಸರ್ಕಾರ ಹೋಗ್ತಾ ಇದೆ. ಅದು ಹೇಳ್ಕೊಂಡ್ರೆ ಒಂದು ನಾಚಿಕೆಯ ಪರಿಸ್ಥಿತಿ ಆ ಮಟ್ಟಕ್ಕೆ ಹೋಗ್ತಾ ಇದೆ. ನಾನು ನಿನ್ನೆ ತಾನೇ ಅಮೆರಿಕೆಯಿಂದ ಬಂದೆ, ಸೊ ಅಮೆರಿಕದಲ್ಲಿ 1ನೇ ತರಗತಿಯಿಂದ 12ನೇ ತರಗತಿವರೆಗೂ ಯಾವುದೂ ಪ್ರೈವೇಟ್ ಸ್ಕೂಲ್ ಇಲ್ಲ, ಗೌರ್ಮೆಂಟ್ ಸ್ಕೂಲ್. ಯಾವತ್ತು ಇಂಡಿಯಾದಲ್ಲಿ ಶಿಕ್ಷಕರ ಮಕ್ಕಳು ಗೌರ್ಮೆಂಟ್ ಸ್ಕೂಲ್ ಹೋದೋ ಪರಿಸ್ಥಿತಿ ಬರುತ್ತೆ, ಅವತ್ತು ನಾವು ಉದ್ಧಾರ ಆಗ್ತೀವಿ. ನೀವು ಬೈಕೊಂಡ್ರು ಪರವಾಗಿಲ್ಲ. ಯಾವತ್ತು ಮೇಷ್ಟ್ರ ಮಕ್ಕಳು ಮೇಷ್ಟ್ರ ಪಾಠಕ್ಕೆ ಹೋಗ್ತಾರೆ, ಅವತ್ತು ಉದ್ಧಾರ ಆಗ್ತೀವಿ ನಾವು. ನಮ್ಮ ಮಕ್ಕಳು ಮಾತ್ರ ದೊಡ್ಡ ಸ್ಕೂಲ್ಗೆ, ನಾವು ಬೇರೆಯವ್ರಿಗೆ ಹೇಳಕ್ ಬರೋದು. ಇದನ್ನ ನಮ್ಮ ಸಂಪ್ರದಾಯನ ಯಾವತ್ತು ಚೇಂಜ್ ಮಾಡ್ಕೊತೀವಿ, ಅವತ್ತು ಬಹುಶಃ ತಾನ್ ತಾನಾಗೆ ಈ ಒಂದು ಪ್ರಪಂಚ ಚೇಂಜ್ ಆಗ್ಲಿಕ್ಕೆ ಇಷ್ಟ ಆಗ್ತದೆ. ಸಾಕಷ್ಟು ವಿಷಯಗಳು ನಾವು ಬೇರೆ ದೇಶಕ್ಕೆ ಕಲ್ತಿರ್ತಕ್ಕಂಥ ನಿನ್ನೆ 15 ಡೇಸ್ ನಾವು ಸರ್ವೆ ಕಳಿಸಿದ್ರು ಗೌರ್ಮೆಂಟ್ ಇಂದ ಸಹಕಾರ ಸಮ್ಮೇಳನಕ್ಕೆ. 6 ಜನ MLA ಕಳ್ಸಿದ್ರು, ಅವ್ರು ನಾನೊಬ್ಬರು ಕಳ್ಸಿದ್ರು, ಆಕ್ಟಿವ್ ಎಲ್ಲ ಮಾತಾಡ್ತಾ ಅಂತ ಸ್ವೀಕರ್ ನನ್ನ ಕಳ್ಸಿದ್ರು, ಅಮೆರಿಕ ಕಳ್ಸಿದ್ರು. ಅಲ್ಲಿ ಹೋಗಿ ಬಂದಿದ್ದು ಅಂದ್ಮೇಲೆ ಸಾಕಷ್ಟು ಚೇಂಜಸ್. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಪ್ರೈವೇಟ್ ಸ್ಕೂಲ್ ಇಲ್ಲ ಅಲ್ಲಿ. Well education, high level education ಮಕ್ಕಳು ಕೊಡ್ತಾರೆ. ನಮ್ಮಲ್ಲಿ ಯಾಕೆ ಪರಿಸ್ಥಿತಿ ಬರ್ಬೋದು? 2 ಸೂಚಿನ ಪ್ರೈವೇಟ್, 2 ಸೂಚಿನ ಪ್ರೈವೇಟ್. ಆ ಫೀಸ್ಗಳು ಅಬ್ಬಾಬಾಬಾ, ಅವನ್ ಹಾಕಿದ್ದೆ ಫೀಸು, ತಗೊಂಡಿದ್ದೆ ಫೀಸ್. ಈ ಖಾಸಗಿ ಹಾವಾಡಿ ಯಾವತ್ತು ತಪ್ಪುತ್ತೆ, ಬಹುಶಃ ಅವತ್ತು ನಾವು ಉದ್ಧಾರ ಆಗ್ತೀವಿ ಸರ್. ನಾವು ನಮ್ಮ ಮಕ್ಕಳು ಇವತ್ತು ನಮ್ಮ ಶಾಲೆ ಹೋದ ಮಕ್ಕಳು ಯಾವ ಮಕ್ಕಳಿಗಿಂತ ಕಡಿಮೆ ಇಲ್ಲ. ನಾವು ಯಾವ ಮಕ್ಕಳಿಗಿಂತ ನಾವು ಕಡಿಮೆ ಇಲ್ಲ. ನೀವು ಅರ್ಥ ಮಾಡ್ಕೊಳ್ಳಿ, ಯಾವ DCನು ಯಾವ SPನು ಪ್ರೈವೇಟ್ ಸ್ಕೂಲ್ ಹೋದ್ರೆ ಆಗಲ್ಲ, ನಾವೇ ಆಗೋದು, ನಾವೇ ಆಗೋದು. ಯಾಕೆ ಹೇಳಿ? ಇದೇ ಸ್ಕೂಲ್ಗೆ ನಾನು ಬಂದೋಗಿದ್ದೀನಿ, ಇದೇ ಈ ಸ್ಕೂಲ್ಗೆ ನಾನು ಬಂದೋಗಿದ್ದೀನಿ, ಬಟ್ ಅಡ್ಮಿಷನ್ ಆಗಿಲ್ಲ, ಬಂದೋಗಿದ್ದೀನಿ. ಅವತ್ತು ನಮ್ಮ ಹಾಕೊಳ್ಳೋ ನಿಕ್ಕರ್ ಕೂಡ ಇರ್ತಾ ಇರ್ಲಿಲ್ಲ. ಬಹುಶಃ ಇವತ್ತು ಮಕ್ಕಳಿಗೆಲ್ಲ ಇದೆ, ಇವತ್ತು ಅವತ್ತು ಹಾಕೊಳ್ಳೋ ನಮ್ ನಿಕ್ಕರ್ ಇರ್ತಾ ಇರ್ಲಿಲ್ಲ, ಪ್ರಾಮಿಸ್, ನಗಿಬೇಡಿ. ಅಂತ ಪರಿಸ್ಥಿತಿ ಬದುಕಿತ್ತವ್ರು. ಇವತ್ತು MLA ಆಗಿಲ್ವಾ ನಾವು? ಇವತ್ತು ಸಾಕಷ್ಟು ಮಕ್ಕಳು ನೀವು ಗೆದ್ದಿದ್ರಿ, ಸೋತಿದ್ರಿ, ಸೋತಿರೋ ತಲೆ ಕೆಡ್ಸ್ಕೊಂಬೇಡಿ, ನಾಳೆ ದಿವಸ ಗೆದ್ದೇ ಗೆಲ್ತೀವಿ ನಾವು. ಗೆದ್ದಿರ್ತಕ್ಕಂಥ ಮಕ್ಕಳು ನೀವು ಅನ್ಕೋಬೇಡಿ. ಹೆಂಗೆ ಹೇಳಿ, ಏ ನಂಗೆ ಗೆದ್ಬಿಟ್ಟೆ, ನಂಗೆ ಗೆದ್ಬಿಟ್ಟೆ. Success not a ending, success not a ending, failure not a final. Success ಬಂದ್ಬಿಟ್ಟಿದೆ ಅಂದ್ರೆ ಅದು ಎಂಡಿಂಗ್ ಅಲ್ಲ, ಅದು ಫೈನಲ್ ಅಲ್ಲ. ಅದು ಫೇಲ್ ಆಗ್ಬಿಟ್ಟಿದೆ, ಅದು ಫೇಲ್ ಆಗ್ಬಿಟ್ಟಿದೆ, ಅದು ಫೈನಲ್ ಅಲ್ಲ, ಇದೆ, ಇನ್ನೂ ಇದೆ. ಯಾವ ವ್ಯಕ್ತಿ ಸೋಲನ್ನ ಫಸ್ಟ್ ಅನುಭವಿಸ್ತಾನೆ, ಬಹುಶಃ ದೊಡ್ಡ ಮಟ್ಟಕ್ಕೆ ಹೋಗ್ತಾನೆ ಅವನು.
ಯಾವ ವ್ಯಕ್ತಿ ಹೋಗಿದ ತಕ್ಷಣ ಗೆದ್ಬಿಡ್ತಾನೆ, ಅವನ ಸಕ್ಸಸ್ ಅನ್ನೋದು ಅಲ್ಲೇ ಎಂಡ್ ಆಗ್ತದೆ. ಬಹುಶಃ ಇವತ್ತು ಮಕ್ಕಳು, ಈ ಮಕ್ಕಳು ಕೂತಿದ್ದೀರಿ, ಮುಂದಿನ ಫ್ಯೂಚರ್ ಲೀಡರ್ಸ್ ನೀವು, ದೊಡ್ಡ ದೊಡ್ಡ ನಾಯಕರಾಗೋರು. ಯಾರು ತಹಸೀಲ್ದಾರ್ ಆಗ್ತಿರೋ, ಯಾರು DC ಆಗ್ತಿರೋ, ಯಾರು ಪೊಲೀಸ್ ಅಧಿಕಾರ ಆಗ್ತಿರೋ ಗೊತ್ತಿಲ್ಲ. ಬಟ್ ಹೋಗಿಂತ ಮುಂಚೆ, ಆಕಿಂತ ಮುಂಚೆ ನಿಮ್ಮ ಶಾಲೆ ಬಗ್ಗೆ ಗಮನ ಇರ್ಲಿ, ನಿಮ್ಮ ಸ್ಕೂಲಿನ ಒಂದು ಶಿಕ್ಷಕ ಬಗ್ಗೆ ಗಮನ ಇರ್ಲಿ, ಇದು ನಮ್ಮ ಸ್ಕೂಲು, ಇದು ನಮ್ಮ ಸ್ಕೂಲು ಅನ್ನೋ ಗಮನ ಇರ್ಲಿ ಅಂತ ಹೇಳ್ತಾ ಇವತ್ತಿನ ಒಂದು ಸುದೀರ್ಘ ಅವಕಾಶ ನಮ್ಗೆ ಕೊಟ್ಟಿದ್ದಕ್ಕೆ, ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ಖುಷಿಯಿಂದ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬಂದೆ. ಈ ಕಾರ್ಯಕ್ರಮ ಬರ್ಬೇಕಾದ್ರೆ ಹಾಲ್ಟ್ ಆಗಿದ್ದೀನಿ ಇವತ್ತು, ಮುಳಬಾಗಿಲು ಹಾಲ್ಟ್ ಆಗಿ ಇವತ್ತು ಹೋಗ್ಬೇಕಂತ ಬಂದೆ ನಾನು. ಇವತ್ತು ಏನು ಈ ಗ್ರಾಮಸ್ಥರೆಲ್ಲ ಸೇರಿ 5 ಹೋಬಳಿ ಕಡೆಯಿಂದ ಏನು ಸೇರಿ ಅತ್ಯುನ್ನತವಾಗಿ ಮಕ್ಕಳನ್ನ ನೀವು ಒಂದ್ ದೊಡ್ಡ ಮಟ್ಟ ತಗೊಂಡೋಗಿದ್ದೀರಿ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ, ಇದೇ ತರ ಕಾಳಜಿ ಇರ್ಲಿ, ನಮ್ ಕೆಲಸ ನಾವೇ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಸೊ ಮುಂದಿನ ದಿವಸದಲ್ಲಿ ನಾನು ಖಂಡಿತವಾಗ್ಲೂ ನಾನು ಗೆಲ್ಲಕ್ಕಿಂತ ಮುಂಚೆ ಒಂದು ಮಾತು ಹೇಳಿದ್ದೀನಿ, ನನ್ನ ಧ್ಯೇಯ ಶೈಕ್ಷಣಿಕ ಕ್ಷೇತ್ರಕ್ಕೆ ಯಾವ ವಿದ್ಯಾಭ್ಯಾಸ ಇಲ್ಲದೆ ನಾವು ಕುಂಠಿತವಾಗಿದ್ವಿ, ಖಂಡಿತವಾಗ್ಲೂ ಮುಳಬಾಗಲ್ ತಾಲೂಕಲ್ಲಿ ಖಂಡಿತವಾಗ್ಲೂ ಸ್ಟಾರ್ಟ್ ಮಾಡ್ಬೇಕಂತ ಬಂದಿದ್ದೀನಿ. ನನಗೆ ಇನ್ನೂ ಅವಕಾಶ ಇದೆ, ಖಂಡಿತವಾಗ್ಲೂ ಅದನ್ನ ಸರಿಪಡಿಸ್ತೀನಿ, ಸಾಧ್ಯವಾಗಿ ಸರಿಪಡಿಸಿ ನಿಮ್ಮನ್ನ ಒಳ್ಳೆ ಮಾಡಿ ತಗೊಂಡು ಹೋಗ್ತೀನಿ ಅಂತ ಹೇಳ್ತಾ, ಯಾರೇ ಮಕ್ಳು ನಾನು ನೀವು ಅಬ್ಸರ್ವ್ ಮಾಡಿರ್ಬೋದು, ಪ್ರತಿ ಆಗಸ್ಟ್ 15ಗೆ ನಾನು 100 ಜನ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡ್ತೀನಿ. ಅದು ಗೌರ್ಮೆಂಟ್ ಸ್ಕೂಲ್ ಹೋದವ್ರಿಗೆ ಮಾತ್ರ. ಯಾಕೆ ಹೇಳಿ, ಮುಂದಿನ ದಿವಸ ಮುನ್ನುಗ್ಲಿ ಅವರು ಅಂತ, ಮುನ್ನುಗ್ಲಿ ಅವರು ಅಂತ, ಅದಲ್ವಾ? ಯಾಕೆ ಹೇಳಿ, ಆ ಒಂದು ಬಾಧೆ, ಆ ಒಂದು ಇದು ನಮಗೆ ಗೊತ್ತು, ಯಾವ ರೀತಿ ಅಂತ ಗೊತ್ತು, ಅದಲ್ವಾ? ಸೊ ಖಂಡಿತವಾಗ್ಲೂ ಯಾರು ಮಕ್ಕಳು ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ನಿಮ್ಮ ಭವಿಷ್ಯ ನಿಮ್ ಕೈಲಿದೆ. ಅದು ಎಸ್ಪೆಷಲಿ ಇವರು 10th ಮಕ್ಕಳಿಗಂತೂ ನಿಮ್ಮ ಭವಿಷ್ಯ ನಿಮ್ ಕೈಲಿದೆ. ಯಾರು ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ, ಫೋನ್ ಅನ್ನ ಬಳಸಕ್ ಹೋಗ್ಬೇಡಿ, ದಯವಿಟ್ಟು ಫೋನ್ ಬಳಸಕ್ ಹೋಗ್ಬೇಡಿ. ಆ ಒಂದು ಈ ವರ್ಷ ನಿಮ್ಮ ಏನಾದ್ರೂ ಕಟ್ಕೊಂಡ್ಬಿಟ್ಟಿದ್ರೆ ಜೀವನ ಅಂತಂದ್ರೆ ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕೆ ಹೋಗ್ತೀರಾ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಅನ್ಸುತ್ತಾ, ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ನನ್ನ ಮನಸ್ಪೂರ್ವಕವಾಗಿ ತುಂಬಾ ಅವರು ನಮ್ಮ ಮುನ್ಸಾಮಗೌಡರು ಕೇಳುದು ಏನಂತಂದ್ರೆ ಕಾರ್ಯಕ್ರಮ ಮಾಡ್ಬೇಕು, ಕಾರ್ಯಕ್ರಮ ಮಾಡ್ಬೇಕು ಅಂತ, ಮಾಡಿ ನಾನು ಬರ್ತೀನಿ ಅಂತಂದೆ. ಸೊ ಖಂಡಿತವಾಗ್ಲೂ ನಾನು ಬೇಗ ಅಮೆರಿಕಕ್ಕೆ ಹೋಗ್ಬಿಟ್ಟು ಅವ್ರು ಕಮ್ಯುನಿಕೇಟ್ ಮಾಡಕ್ಕಾಗಿಲ್ಲ. ಯಾಕೆ ಅಂತಂದ್ರೆ ನಮ್ಮ ಟೀಚರ್ಸ್ಗೆ ಒಂದು ಡ್ರೆಸ್ ಕೊಡಿಸ್ಬೇಕಾಗಿತ್ತು, ಏನು ಟ್ರ್ಯಾಕ್ ಸೂಟ್. ఏ పైన దగ్గర తీసుకోపోదంట్రా ట్రాక్ సూట్. యారన్నప్పుడు ట్రాక్ సూట్ అంట ఉండే పాత ఏమండి మీకు
ಎಲ್ಲ ನಾಲ್ಕು.
ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ನನ್ನ CRSಗೆ, ಏನು CRP ಅವರಿಗೆ, ಸೊ ಎಲ್ಲ ನನ್ನ ಟೀಚರ್ಸ್ಗೆ, ವಿಶೇಷವಾಗಿ ಈ ಶಾಲೆಯ ಅಭಿವೃದ್ಧಿ ಸಮಿತಿ ತಾವೇನು ಟೀಚರ್ಸ್ ಇದ್ದೀರಿ, ನಿಮಗೆ ನನಗೆ ಕೃತಜ್ಞತೆ ಸಲ್ಲಿಸ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಮಾಧ್ಯಮ ಮಿತ್ರರಿಗೆಲ್ಲ ಒಂದ್ಸತ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.